ನಮ್ಮ ಮನೆ ಗೆಣಸು ಕೀಳ್ತಾ ಇರೋದು. ಈ ಸೈಡೆಲ್ಲ ಎರಡು ಸಾಲ ಹೊಡೆದಿದ್ದಾರೆ. ಮೇಲ್ಗಡೆ ಎಷ್ಟು ಗೆಣಸು ಬಂದಿದೆ ಅಷ್ಟನ್ನೆಲ್ಲ ಅದು ತೆಗೆದು ಟ್ರ್ಯಾಕ್ಟರ್ ಒಳಗೆ ಲೋಡ್ ಮಾಡಿದ್ದೀವಿ. ಮತ್ತು ಐದು ರೇಖೆ ನೇಗಿಲ ಒಂದ್ಸಲ ಹೊಡಿಬೇಕು, ಅವಾಗ ಪೂರ್ತಿ ಮೇಲ್ಗಡೆ ಬರುತ್ತೆ ಎಲ್ಲ ಗೆಣಸು. ನೋಡ್ರಿ, ಲೇಬರ್ ಇದ್ದಾರಲ್ಲ ಅವರು ಹೊಳೆನರಸೀಪುರದವರು. ಹೊಳೆನರಸೀಪುರದಿಂದ ರಾಮನಾಪುರಕ್ಕೆ ಕರ್ಕೊಂಡು ಬಂದಿರೋದು ಅವ್ರನ್ನ ಗೆಣಸು ಕೀಳಲಿಕ್ಕೆ. ನೋಡ್ರಿ ಇಲ್ಲಿ ಸಿಂಗಲ್ ನೇಗಿಲು. ಇದು ಇಲ್ಲಿದೆ ರಾಮನಾಪುರದ ಟ್ರ್ಯಾಕ್ಟ್ರ್ ಇದು. ಇದು ನೋಡ್ರಿ, ಇದು ನಮ್ಮದು ಹೊಸ ಟ್ರಾಲಿ. ಗೆಣಸು ನೋಡಿ ಇಲ್ಲಿ. ಆಲ್ರೆಡಿ ಮೂರು ಮೂರು ಟ್ರಿಪ್ಪು ನಾಲ್ಕು ಟ್ರಿಪ್ ಹಾಕಿ ಬಂದಿದ್ದೀನಿ. ಇದು ನಾಲ್ಕನೇ ಟ್ರಿಪ್ ಅನ್ಸುತ್ತೆ ಇದು. ನೋಡ್ರಿ ಇಲ್ಲಿ ನಮ್ಮ ಅಮ್ಮನೂ ಅಲ್ಲಿ ಬಾಂಡ್ಲಿಗೆ ತುಂಬ್ತಾ ಇದ್ದಾರೆ. ಈ ಹೊಲನೂ ಉಳ್ಬೇಕು, ಮೇಲ್ಗಡೆ ಹೊಲನೂ. ಅದಕ್ಕೋಸ್ಕರ ಅಲ್ಲಿ ನೋಡಿ ಮಿನಿ ಟ್ರ್ಯಾಕ್ಟ್ರ್ ಅಲ್ಲಿ ಬರ್ತಾಯಿದೆ. ದಾರಿ ಅಲ್ಲಿರೋದು. ಒಂದು ಗೆಣಸು ನೋಡಿ, ಸೈಜ್ ಎಷ್ಟು ಚೆನ್ನಾಗಿದೆ ಅಂತ, ದಪ್ಪ ದಪ್ಪ ಇದೆ. ಆದರೆ ರೈಟ್ ಇಲ್ಲ, ನೋಡ್ಬೋದು. ಗೆಣಸಿಗೆ ರೈಟ್ ಇಲ್ಲ, ಆದರೆ ಏನು ಮಾಡೋಂಗಿಲ್ಲ. ರೈತರು ಕಷ್ಟಪಟ್ಟು ಬೆಳೀತಾರೆ, ಆದರೆ ಬೆಳೆದಿರೋ ಬೆಳೆಗೆ ರೇಟೇ ಸಿಗೋದಿಲ್ಲ. ಹಾಗಾಗಿ ನೋಡಿ, ಇದು ಎರಡನೇ ದಿವಸ ಗೆಣಸೆಲ್ಲ ಪೂರ್ತಿ ಕಿತ್ತಾಯಿತು. ಮತ್ತು ಗೆಣಸು ಕಿತ್ತಿದ್ದೆಲ್ಲ ತಗೊಂಡು ಕೂಡ ಹೋದರು. ಮೇಲ್ ಮೇಲ್ಗಡೆ ಸ್ವಲ್ಪ ನಾಳೆ ಬಂದ್ಬಿಟ್ಟು ಆಯಬೇಕು, ಉಳಿದಿದೆ ಗೆಣಸು. ಇಲ್ಲಿ ತುಂಬ ಏನಿಲ್ಲ, ಕಣ್ಣಿಗೆ ಕಂಡಿದ್ದೆಲ್ಲನೂ ಆಯ್ಕೋಬೇಕು. ಹಾಗಾಗಿ ನೋಡಿ ಇಲ್ಲಿ ಐದು ರೇಖೆ ನೇಗಿಲು, ಅದ್ರದ್ದು ಕೂಡ ಕೆಲಸ ಮುಗೀತು.